ಜಿಲ್ಲಾ ಪಂಚಾಯತ್ ಚುನಾವಣೆ ಸಂದರ್ಭದಲ್ಲಿ ಈ ರವಿಶಂಕರ್ ಯಾರು ಅಂತ ಗೊತ್ತಿಲ್ಲದಿದ್ದರೂ ನಮ್ಮ ಮನೆಯ ಮಗ ಅಂತ ಹೇಳಿ 100ಕ್ಕೆ 100 ಮತವನ್ನು ನೀಡಿದ್ದು, ಆದ್ದರಿಂದ ರಾಜಕೀಯವಾಗಿ ಜನ್ಮ ನೀಡಿದ ಲಕ್ಷ್ಮೀಪುರ ಗ್ರಾಮವೆಂದು ಶಾಸಕ ಡಿ.ರವಿಶಂಕರ್ ಹೇಳಿದರು. ಸಾಲಿಗ್ರಾಮ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದ ಪರಿಶಿಷ್ಟ ಜಾತಿ ಸಮುದಾಯದ ಕಾಲೋನಿಯ 50 ಲಕ್ಷ ರೂಗಳ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು.
ಎಲ್ಲ ನಮ್ಮ ಗ್ರಾಮದ ಯಜಮಾನರುಗಳು, ಎಲ್ಲ ಮುಖಂಡರುಗಳು ಹಾಗೂ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತು ಲಕ್ಷ್ಮೀಪುರ ಗ್ರಾಮದಲ್ಲಿ 50 ಲಕ್ಷದ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮಾಡಿದ್ದೇವೆ. ಇದರ ಜೊತೆಯಲ್ಲಿ ಈಗಾಗಲೇ ಏನು ನಾವು ರಸ್ತೆಯಲ್ಲಿ ಕೂತಿದ್ದೀವಿ, ಇದು 40 ಲಕ್ಷ ಮೈನಾರಿಟಿ ಇಲಾಖೆ ಅಡಿಯಲ್ಲಿ 40 ಲಕ್ಷ ಅನುದಾನವನ್ನು ಕೂಡ ಹಾಕ್ಸಿರ್ತಕ್ಕಂಥದ್ದು. ಜೊತೆಗೆ ಮುಂದುವರೆದ ಹಾಗೆ 1 ಲಕ್ಷ 1 ಕೋಟಿ ಅನುದಾನವನ್ನ SCP ಅಡಿಯಲ್ಲಿ ಈಗಾಗಲೇ ಅದಕ್ಕೂ ಕೂಡ ಒಂದು ಪತ್ರದ ಮುಖೇನ ವ್ಯವಹಾರವನ್ನು ಮಾಡಿದ್ದೇವೆ. ಜೊತೆಗೆ ನಮ್ಮ ಸಾಮಾನ್ಯ ಗ್ರಾಂಟಿನಲ್ಲಿ ಜನರಲ್ ಅನುದಾನದ ಅಡಿಯಲ್ಲಿ 50 ಲಕ್ಷ ಅನುದಾನ ನಮ್ಮ ಲಕ್ಷ್ಮೀಪುರ ಗ್ರಾಮದ ಗ್ರಾಮಗಳ ರಸ್ತೆಗಳ ಅಭಿವೃದ್ಧಿಯ ವಿಚಾರಕ್ಕೆ ಹಾಕಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಇನ್ನು ಉಳಿದಂತೆ ನಮ್ಮ ಚಿಕ್ಕನಾಯಕನಹಳ್ಳಿಗೆ ಹೋಗುವಂತ ರಸ್ತೆ ಏನು ಈಗಾಗಲೇ 50 ಲಕ್ಷ ಅನುದಾನವನ್ನ ಹಾಕಿ ಕಾಮಗಾರಿ ಪೂರ್ಣ ಆಗಿದೆ. ಇನ್ನು ಉಳಿದಂತೆ 1 ಕೋಟಿ ಅನುದಾನವನ್ನ ಆ ಒಂದು ರಸ್ತೆಗೆ ಹಾಕ್ಬೇಕಂತೇಳಿ ಈಗಾಗಲೇ ನಾನು ಎಲ್ಲ ರೀತಿ ನಾವು ಕೆಲಸ ಕಾರ್ಯಗಳು ಮಾಡ್ಬೇಕಂತ ಆಸೆ. ಯಾಕಂದ್ರೆ ಇದು ನನಗೆ ರಾಜಕೀಯ ಜನ್ಮ ಕೊಟ್ಟಂತ ಕ್ಷೇತ್ರ. ಜಿಲ್ಲಾ ಪಂಚಾಯತಿಲಿ ಈ ರವಿಶಂಕರ್ ಯಾರು ಅಂತ ಗೊತ್ತಿಲ್ಲದೆ ಇದ್ರು ಕೂಡ ನಮ್ಮ ಮನೆಯ ಮಗ ಅಂತ ಹೇಳಿ ಲಕ್ಷ್ಮೀಪುರ ಗ್ರಾಮದವರು 100ಕ್ಕೆ 100 ಮತವನ್ನ ಅವತ್ತು ಕೊಟ್ಟು ತಾವೆಲ್ಲರ ಸಹಕಾರದಿಂದಲೇ ಅವತ್ತು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ತದನಂತರ 2016ರಲ್ಲಿ ಮತ್ತೊಮ್ಮೆ ಜಿಲ್ಲಾ ಪಂಚಾಯತಿಯ ಸದಸ್ಯರಾಗಿ, 2018ರಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇದ್ರು. ಕೆಲವೇ ಅಂತರದ ಮತದಲ್ಲಿ ಅವತ್ತು ಸೋತು 2020ರಲ್ಲಿ ನಿಮ್ಮೆಲ್ಲರ ಅಭೂತಪೂರ್ವ ಸಹಕಾರದಿಂದ ಈ ಒಂದು ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ಅವತ್ತು ಆಯ್ಕೆ ಮಾಡಿ ನನ್ನನ್ನು ಶಾಸಕನಾಗಿ ಮಾಡಿದಿರ. ಆ ಒಂದು ಋಣ ನನ್ನ ಮೇಲೆ ಇದೆ. ನಾನು ನನ್ನ ಲಕ್ಷ್ಮೀಪುರ ಗ್ರಾಮನ ಯಾವತ್ತೂ ಕೂಡ ಮರೆಯುವಂಥದ್ದಿಲ್ಲ. ಅವತ್ತಿಂದ ಇವತ್ತವರೆಗೂ ಈ ಗ್ರಾಮಕ್ಕೆ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿದೀವಿ ಅಂತ ಹೇಳಿ ನಿಮಗೂ ಗೊತ್ತು, ಅದು ಎಲ್ಲ ನಮ್ಮ ಯುವಕರು ಮಿತ್ರರು ಕೂಡ ಗೊತ್ತು. ಮುಂದೆ ಈ ಗ್ರಾಮವನ್ನ ಒಂದು ಮಾದರಿ ಗ್ರಾಮವನ್ನಾಗಿ ಮಾಡಬೇಕು, ಅದನ್ನ ಖಂಡಿತ ನಾನು ಮಾಡೇ ತೀರ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಗ್ರಾಮದ ಅಭಿವೃದ್ಧಿಯ ವಿಚಾರ ನನಗೆ ಬಿಟ್ಟಿದ್ದು, ನನಗೆ ಗೊತ್ತಿದೆ ಏನೇನೆಲ್ಲ ಅವಶ್ಯಕತೆ ಇದೆ ಮಾಡುವಂಥದ್ದು ಎಲ್ಲವನ್ನು ಕೂಡ ಮಾಡ್ಕೊಡ್ತೀನಿ. ಜೊತೆಗೆ ನಮ್ಮ ಗದ್ದೆ ರಸ್ತೆ ಏನಿದೆ, ನಮ್ಮ ಬೈಲಾಪುರದಿಂದ ನಮ್ಮ ರಸ್ತೆ ಏನಿದೆ, ತಡೆ ತಡೆ ಆ ರಸ್ತೆಗೂ ಕೂಡ CMJSY ಅಡಿಯಲ್ಲಿ ಕೂಡ ಅನುದಾನವನ್ನ ಹಾಕುವಂತದ್ದು, ಅದನ್ನು ಕೂಡ ಅದು 4.5 ಕೋಟಿ ಆ ಒಂದು ರಸ್ತೆಗೆ. ಎಷ್ಟು 2.5 ಕಿಲೋಮೀಟರ್ ಅದು, 4.5 ಕಿಲೋಮೀಟರ್, 4.5 ಕಿಲೋಮೀಟರ್ ರಸ್ತೆಯ ಉದ್ದವನ್ನ ಅಲ್ಲೂ ಕೂಡ ಮಾಡಿಸ್ತಾ ಇದೀವಿ. ಜೊತೆಗೆ ಎಲ್ಲ ಸಂಪರ್ಕ ರಸ್ತೆ ಏನೆಲ್ಲ ಲಕ್ಷ್ಮೀಪುರ ಗ್ರಾಮಕ್ಕೆ ಸಂಪರ್ಕ ರಸ್ತೆಗಳಿದೆ ಅವೆಲ್ಲವನ್ನು ಕೂಡ ಮಾಡಿಸುವಂತದ್ದು ನನ್ನ ಜವಾಬ್ದಾರಿ ಇದೆ. ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದೇ ರೀತಿಯಲ್ಲಿ ನಮ್ಮ ಅಲ್ಪಸಂಖ್ಯಾತ ನಮ್ಮ ಏನು ಮುಖಂಡರುಗಳಿದ್ದಾರೆ ಅವರು ಕೂಡ ಈಗ ಕಬ್ರಸ್ತಾನ್ಗೆ ಕಾಂಪೌಂಡ್ ಅನ್ನ ಇದು ಬಹಳ ದಿನಗಳ ಬೇಡಿಕೆ, ಅದು ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಎಲ್ಲರ ಸಮಕ್ಷಮ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೂತು ಕೂತು ಕೂತು. ಅದೇ ರೀತಿಲಿ ನಮ್ಮ ಏನು ಬಡಾವಣೆ, ಯಾವ್ದು ಬಡಾವಣೆ ಅದು? ಲಕ್ಷ್ಮೀಪುರ ಸೈಟ್ ಏನಿದೆ ಅಲ್ಲೂ ಕೂಡ 40 ಮನೆ ಇದೆಯಾ? 43 ಮನೆ ಇದೆ. ಅಲ್ಲಿಗೆ ಮೂಲಭೂತ ಸೌಕರ್ಯಗಳಾಗ್ಬೇಕಾಗಿದೆ, ಜೊತೆಗೆ ಸಂಪರ್ಕದ ರಸ್ತೆ ಬೇಕಾಗಿರ್ತಕ್ಕಂಥದ್ದು. ಈಗಾಗಲೇ ಅದ್ರ ಬಗ್ಗೆ ತಹಸೀಲ್ದಾರ್ ಅವ್ರಿಗೂ ಕೂಡ ಚರ್ಚೆಯನ್ನು ಮಾಡಿದ್ವಿ, ತಹಸೀಲ್ದಾರ್ ಅವರು ಕೂಡ ಕಳಿಸಿದ್ವಿ, ಅವರು ಸ್ಥಳ ಪರಿಶೀಲನೆ ಎಲ್ಲ ಮಾಡಿ ಎಲ್ಲ ಹೋಗಿದ್ದಾರೆ. ಖಂಡಿತ ಆ ಒಂದು ಬಡಾವಣೆಗೆ ರಸ್ತೆ ಕೊಡಿಸುವಂತದ್ದು ನನ್ನ ಜವಾಬ್ದಾರಿ ಇದೆ, ಖಂಡಿತ ನಾನು ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನ ನಿಟ್ಟಿನಲ್ಲಿ ಮಾಡ್ತೇವೆ. ಇವತ್ತು ಏನು ನಮ್ಮ ಗ್ರಾಮಸ್ಥರು ಬಹಳ ಪ್ರೀತಿ ಅಭಿಮಾನ ಪೂರ್ವಕವಾಗಿ ನಮ್ಮನ್ನ ಬರಮಾಡ್ಕೊಂಡಿದ್ದೀರಾ. ನಿಮ್ಮ ಈ ಪ್ರೀತಿ ಅಭಿಮಾನವನ್ನ ಶಾಶ್ವತವಾಗಿ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು ಎಲ್ಲವನ್ನು ಕೂಡ ಮಾಡ್ಕೊಡುವಂಥದ್ದು ನನ್ನ ಜವಾಬ್ದಾರಿ ಇದೆ, ನನ್ನ ಕರ್ತವ್ಯ ಇದೆ, ಮಾಡ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಮತ್ತು ಧನ್ಯವಾದಗಳನ್ನ ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ.